ದೆಹಲಿ ವಿಧಾನಸಭೆ ಚುನಾವಣೆ ಮುಕ್ತಾಯ, ಎಲ್ಲೆಡೆ ಶಾಂತಿಯುತ ಮತದಾನ, ಶೇಕಡ ಐವತ್ತೇಳರಷ್ಟು ವೋಟಿಂಗ್, ಬಿಜೆಪಿಗೆ ಅಧಿಕಾರ ಎಂದ ಎಕ್ಸಿಟ್ ಪೋಲ್. ಬಿಜೆಪಿಯಲ್ಲಿ ಹೆಚ್ಚಿದ ಬಣ ಬಡಿದಾಟ, ಬಿವೈವಿ ಕೆಳಗಿಳಿಸೋದಕ್ಕೆ ರೆಬೆಲ್ಸ್ ಹೋರಾಟ. ಇತ್ತ ಯತ್ನಾಳ್ ಟೀಮ್ ಉಚ್ಚಾಟನೆಗೆ ಬಿವೈವಿ ಬಣ ಕಸರತ್ತು. ಖರ್ಗೆ ಎಚ್ಚರಿಕೆಗೂ ಬಗ್ಗದ ನಾಯಕರು, ಮತ್ತೆ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಸದ್ದು. ಅನಗತ್ಯ ಚರ್ಚೆಗೆ ಬ್ರೇಕ್ ಹಾಕೋದಕ್ಕೆ ಹೈಕಮಾಂಡ್ ಸೂಚನೆ. ಅಕ್ರಮವಾಗಿ ಯುಎಸ್ನಲ್ಲಿದ್ದ ಭಾರತೀಯರ ಗಡೀಪಾರು, ನೂರ ನಾಲ್ಕು ಮಂದಿ ಸ್ವದೇಶಕ್ಕೆ ವಾಪಸ್. ಕೈಗೆ ಕೋಳ ಹಾಕಿ ಅವಮಾನ ಎಂದು ಕಾಂಗ್ರೆಸ್ ಕಿಡಿ.